Happy Bharat, happy world, rich Bharat, rich world. Friends, welcome to Money Number. ನಾನು ನಿಮ್ಮ ಪ್ರೀತಿಯ Chandanashre, numerologist, money coach and also a certified Ho'oponopono healer. Friends, super course ನಡೀತಾನೆ ಇದೆ. ಸೂಪರ್ ಕೋರ್ಸ್, ಅದ್ಭುತವಾದ ಸೂಪರ್ ಕೋರ್ಸ್ ಎಲ್ಲ ಹೋಗ್ತಾ ಇದೆ. ತುಂಬಾ ಜನ ಇನ್ನು ಮೊಬೈಲ್ ನಂಬರ್ಸು, ಪಂಚರತ್ನಗಳು ನಾನು ಏನಾದ್ರೂ ಹೇಳ್ತಾ ಇದ್ದೀನಿ, lucky names, lucky name corrections, lucky phone numbers, lucky vehicle numbers, lucky bank accounts, lucky marriages date ಅಂತ ಆಗೋಯ್ತು. ಸೊ ಇನ್ನ 19ನೇ ತಾರೀಕೆ ಇದ್ದಿದ್ದು 1, 10, 19 ಈ 3 ಡೇಟ್ಸ್ ಅಲ್ಲಿ ಮಾತ್ರ ಮ್ಯಾರೇಜಸ್ ಅನ್ನೋದು ಇದ್ದಿದ್ರು. ಇನ್ನ ನಾನು ನೆಕ್ಸ್ಟ್ 28 ಕೂಡ ಬರುತ್ತೆ 1 and 1 ಕೋಡು. ಆದ್ರೆ ಮ್ಯಾರೇಜಸ್ಗೆ ಅನ್ಫಿಟ್ ಆ ಡೇಟ್, ಯಾಕಂದ್ರೆ 2 and 8 ಇರೋದ್ರಿಂದ ನಾವು ಮ್ಯಾರೇಜಸ್ ಎಂಕರೇಜ್ ಮಾಡೋದಿಲ್ಲ. ಸೊ ಮ್ಯಾರೇಜಸ್ಗೆ ಇನ್ನು ನೆಕ್ಸ್ಟ್ ಇಯರ್ ಇದಾಗತ್ತೆ, ಅಕ್ಟೋಬರ್ ಅಲ್ಲೇ ಬರುವಂತದ್ದು ಈ ಸೂಪರ್ ಕೋಡ್ಸ್. ಇನ್ನು ಮಿಕ್ಕ ಈ 4 ಪಂಚರತ್ನಗಳಿದೆಯಲ್ಲ, ಈ 4 ಪಂಚರತ್ನಗಳನ್ನ ನೀವು ಇಂಪ್ಲಿಮೆಂಟ್ ಮಾಡಿ ಸಕ್ಸಸ್ಫುಲ್ ವ್ಯಕ್ತಿಗಳಾಗಿ ವಿಜಯಗಳನ್ನ ಸಾಧನೆ ಮಾಡಿ ಆ ಒಂದು ಅದ್ಭುತವಾದ ಲೈಫ್ನ ಲೀಡ್ ಮಾಡಿಕ್ಕೆ ಈ ಪಂಚರತ್ನಗಳು ನಿಮ್ಗೆ ಸಹಾಯ ಆಗತ್ತೆ. ಮೊಬೈಲ್ ನಂಬರ್ ತುಂಬಾನೇ ಇಂಪ್ಲಿಮೆಂಟ್ ಆಗತ್ತೆ ಫ್ರೆಂಡ್ಸ್ ನಿಮ್ಮ ಒಂದು ಲೈಫ್ನಲ್ಲಿ. ಸೊ ಇದನ್ನ ನೀವು ತಗೊಳ್ಳಿ ಲಕ್ಕಿ ಮೊಬೈಲ್ ನಂಬರ್ಸ್ನ. ಫಸ್ಟ್ ನಾನು ಆಲ್ರೆಡಿ ಈಗಾಗಲೇ ವಿಡಿಯೋಸ್ನಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ ನಿಮ್ಮ ಮೊಬೈಲ್ ನಂಬರ್ ಇರಬಾರ್ದು ಅಂತ. ಇರಬಾರ್ದು ಅಂದ್ರೆ 1 ಇರಬಾರ್ದು, 0s ಇರಬಾರ್ದು, 777 ಅಥವಾ 999, 555 ಈ ತರ ರಿಪೀಟೆಡ್ ನಂಬರ್ಸು ಇರಬಾರ್ದು. ಅಂಡ್ ಕೊನೆಯಲ್ಲಿ 0 ಇರಬಾರ್ದು, 1 ಇರಬಾರ್ದು, 3 ಇರಬಾರ್ದು, 2 ಇರಬಾರ್ದು, 4 ಇರಬಾರ್ದು, 8 ಇರಲೇಬಾರ್ದು, 7 ಇರಬಾರ್ದು, ಈ ರೀತಿ ಹೇಳ್ಕೊಟ್ಟಿನಲ್ಲ. ಸೊ ಇವತ್ತು ಈ ವಿಡಿಯೋನಲ್ಲಿ ನಿಮ್ಮ ಮೊಬೈಲ್ ನಂಬರ್ ಸಂಖ್ಯೆಯಲ್ಲಿ 10 ಸಂಖ್ಯೆ ಇರುತ್ತಲ್ಲ, ಮೊಬೈಲ್ ನಂಬರ್ ಅಲ್ಲಿ 10 ಡಿಜಿಟ್ಸ್ ಇರುತ್ತೆ. ಈ 10 ಡಿಜಿಟ್ಸ್ ನಲ್ಲಿ ನೀವು ಯಾವ ಕೊನೆಯಲ್ಲಿ ಯಾವ್ದು 9ನೇ ಪ್ಲೇಸು 10ನೇ ಪ್ಲೇಸ್ ಅಲ್ಲಿ ಯಾವ ನಂಬರ್ಸ್ ಇದ್ರೆ ನಿಮ್ಗೆ ಒಳ್ಳೇದಾಗತ್ತೆ. 5 or 6 ಇರ್ಬೋದು, ಓಕೆ, ಅಥವಾ 6 or 5, 6 5 ಇರ್ಬೋದು, ಅಥವಾ 6 9 ಅಥವಾ 9 6 ಇರ್ಬೋದು, 9 6 ಕೂಡ ಇರ್ಬೋದು, 5 9 ಸಹ ಇರ್ಬೋದು, 6 9 ಇರ್ಬೋದು, ಅಥವಾ 9 6 ಇರಬಹುದು. ಆದ್ರೆ ಇಲ್ಲಿ ಒಂದು ಏನಪ್ಪಾ ಅಂದ್ರೆ 9 ಲಾಸ್ಟ್ ಅಲ್ಲಿ ಬರುವಾಗ ಕೆಲವ್ರಿಗೆ ಸೆಟ್ ಆಗತ್ತೆ, ಕೆಲವ್ರಿಗೆ ಸೆಟ್ ಆಗೋದಿಲ್ಲ. ಅಂಡ್ ಆಪ್ ಅಲ್ಲಿ ಸಹ ನಾವು ನೋಡ್ಬೇಕಾದ್ರೆ ಗುಡ್ಡ, ಬ್ಯಾಡ, ವೆರಿ ಬ್ಯಾಡ, ಅಥವಾ ಓಕೆನಾ, ನಾರ್ಮಲ್ಲ, ಓಕೆ ಅಂದ್ರೆ ನಾರ್ಮಲ್ಲ, ಗುಡ್ಡ, ವೆರಿ ಗುಡ್, ಎಕ್ಸಲೆಂಟ್. ಈ ನಂಬರ್ಸ್ ಅನ್ನೋದು ಎಕ್ಸಲೆಂಟ್ ಅಲ್ಲಿ ಇದ್ರೆ ಮಾತ್ರನೇ ನಾನು ನಿಮ್ಗೆ ಮೊಬೈಲ್ ನಂಬರ್ಸ್ ಅನ್ನೋದು ಕೊಡ್ತಾ ಇದ್ದೀನಿ. ಎಕ್ಸಲೆಂಟ್ ಇರೋದು ಮಾತ್ರನೇ ನನ್ನ ಒಂದು ಕ್ಲೈಂಟ್ಸ್ಗೆ ಕೊಡ್ತಾ ಇರೋದು. ಸೊ ದಯವಿಟ್ಟು ಅದೆಲ್ಲ ನೋಡಿ. ನೀವು ಮೊಬೈಲ್ ನಂಬರ್ ಚೆನ್ನಾಗಿ ಮೇ ಬಿ ಕೊನೆಯಲ್ಲಿ 5 6 ಇರ್ಬೋದು, ಅಥವಾ 6 5, 6 9, 9 6, 5 9 ಈ ತರ ಬಂದಿರ್ಬೋದು. ಮೇಡಮ್ ಹೇಳಿದ್ರಲ್ಲ ಕೊನೆಯಲ್ಲಿ ಈ ನಂಬರ್ಸ್ ಇರ್ಬೋದು ಅಂತ ಅಂದ್ಬಿಟ್ಟು ತಗೊಂಡ್ಬಿಡ್ತೀರಾ ತುಂಬಾ ಜನ. ಅದೇ ನೀವು ಮಾಡೋ ತಪ್ಪು ಫ್ರೆಂಡ್ಸ್. ಯಾಕೆಂದ್ರೆ ನ್ಯೂಮರಾಲಜಿಸ್ಟ್ ನ ಕನ್ಸಲ್ಟ್ ಆಗ್ದೀರಾ ನಿಮ್ಮಷ್ಟಿಗೆ ನೀವು ಮೊಬೈಲ್ ನಂಬರ್ಸ್ ತಗೊಂಡ್ರೆ ಏನಾಗತ್ತೆ, ಇಲ್ಲಿ ಬ್ಯಾಡ್ ಬರುತ್ತಾ, ವೆರಿ ಬ್ಯಾಡ್ ಬರುತ್ತಾ, ಅಥವಾ ನಾರ್ಮಲ್ ಬರುತ್ತಾ, ಗುಡ್ ಬರುತ್ತಾ, ಎಕ್ಸಲೆಂಟ್ ಬರುತ್ತಾ, ನಿಮ್ಗೆ ತಿಳಿದಿರೋದಿಲ್ಲ. ಇದೊಂದು. ಅಂಡ್ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಪ್ರಕಾರನೇ ನೀವು ಮೊಬೈಲ್ ನಂಬರ್ಸ್ ಅನ್ನೋದು ತಗೋಬೇಕಾಗತ್ತೆ. ನೀವೇನ್ ಮಾಡ್ತೀರಾ, ಡೈರೆಕ್ಟ್ ಆಗಿ ಹೋಗ್ತೀರಾ ಅಲ್ಲಿ ಸ್ಟೋರಲ್ಲಿ, ನನಗೆ ಒಂದು ಮೊಬೈಲ್ ನಂಬರ್ ಕೊಡಿ, ಈ ತರ ಕೊನೆಯಲ್ಲಿ ಇದಿರ್ಬೇಕು, 5 ಇರ್ಬೇಕು, 6 ಇರ್ಬೇಕು, ಅಥವಾ 6 5 ಇರ್ಬೇಕು ಅಂದ್ರೆ ಅವ್ರಿಗೇನು ಕೊಟ್ಬಿಡ್ತಾರೆ. ಆದ್ರೆ ಆಸ್ ಪರ್ ನಿಮ್ ಡೇಟ್ ಆಫ್ ಬರ್ತ್ ಆ ನಂಬರ್ ಇರೋದಿಲ್ಲ, ಅದು ನಿಮ್ಗೆ ಕೆಲಸ ಮಾಡೋದೇ ಇಲ್ಲ, ಇಂಪ್ಲಿಮೆಂಟ್ ಆಗೋದಿಲ್ಲ. ನೀವು ಕೆಲವ್ರಿಗೆ ಹಣ ಕೊಟ್ಟು ತಗೊಂತೀರಾ ಅಥವಾ ಫ್ರೀ ನಂಬರ್ಸ್ ತಗೋಬಹುದು, ಅದು ನಿಮ್ಮಿಷ್ಟ. ಬಟ್ ಇಲ್ಲಿ ಈ ನಂಬರ್ಸ್ ಒಂದೇ ಅಲ್ಲ, ಇಲ್ಲಿ ಇದೆಯಲ್ಲ, ಈ ಪ್ಲೇಸಸ್ ಇದೆಯಲ್ಲ, 1 place, 2 place, 3 place, 4 place, 5, 6, 7, 8, ಈ ಪ್ಲೇಸಸ್ ಅಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಅನುಗುಣವಾಗಿ ನಿಮ್ಗೆ ಯಾವ ಪ್ಲೇಸ್ ಅಲ್ಲಿ ಯಾವ ನಂಬರ್ಸ್ ಇದ್ರೆ ಒಳ್ಳೇದು ಅಂಡ್ ಟೋಟಲ್ ನಂಬರ್ಸ್ ಯಾವ ತಗೋಬೇಕು. ಕೆಲವ್ರಿಗೆ ಟೋಟಲ್ ನಂಬರ್ 1 ಬರುತ್ತೆ. ಯಾವ್ಯಾವ ನಂಬರ್ ಫಸ್ಟ್ ಹೇಳ್ತಿದ್ದೀನಿ, ಯಾವ್ಯಾವ್ದು ನಾವು ತಗೋಬಹುದು ಅಂತ ಹೇಳ್ತಾ ಇದ್ದೀನಿ. ನೀವು ಯಾವ್ಯಾವ ತಗೋಬೋದ್ರೆ 1 ತಗೋಬಹುದು, ಟೋಟಲ್ 1 ತಗೋಬಹುದು, 1 ಬರುವಂತದ್ದು. ಅಂಡ್ ನಿಮ್ಗೆ ಟೋಟಲ್ ನಂಬರ್ 5 ತಗೋಬಹುದು, 6 ತಗೋಬಹುದು. ಸೊ ಈ 3 ನಂಬರ್ಸ್ ಅಲ್ಲಿ ತಗೋಬಹುದು. ಕೆಲವ್ರಿಗೆ 9 ಸಹ ಆಗಿ ಬರುತ್ತೆ, ಕೆಲವರಿಗೆ ಮಾತ್ರನೇ, ಅದು ತಿಳ್ಕೊಳ್ಳಿ, ಕೆಲವ್ರಿಗೆ ಮಾತ್ರನೇ 9 ಅಂತ ಆಗಿ ಬರೋದು. ಸೊ ನಾನು ಇಲ್ಲಿ ರೌಂಡ್ ಮಾಡ್ತೀನಿ, ಯಾಕೆಂದ್ರೆ ನಾನ್ ಪ್ರಿಫರ್ ಮಾಡೋದು 1, 5, 6 ಅಷ್ಟೇ. 9 ಅನ್ನೋದು ತುಂಬಾ ರೇರ್ ಆಗಿ ನಾನು ಕೊಡುವಂಥದ್ದು. ಸೊ ಇದನ್ನ ನೀವು ಫಾಲೋ ಆಗಿ. 1 ಅಂದ್ರೆ ಏನು, ಟೋಟಲ್ 10 ಡಿಜಿಟ್ಸು ಕೌಂಟ್ ಮಾಡಿದಾಗ 1 ಬರಬೇಕು. ಅಂದ್ರೆ ಲೈಕ್ ಫಾರ್ ಎಕ್ಸಾಂಪಲ್ 1 ಅಂದ್ರೆ ನಿಮ್ಗೆ 1 ಅಂದ್ರೆ 46 ಇಂದ 46, then you can go for 82, ಅಷ್ಟು ನಂಬರ್ಸ್ ಅನ್ನೋದು ಟೋಟಲ್ ಬರೋದಿಲ್ಲ. ಇಲ್ಲಿ 55 ತಗೋಬೋದು ನೀವು. 55 ಅಂದ್ರೆ 5 + 5 10 ಅಂದ್ರೆ 1 ಇಲ್ಲಿ, ಸೊ 1 ತಗೋಬೋದು. ಅಂಡ್ 5 ಇಲ್ಲಿ 50, 41 ತಗೊಳ್ಳಿ, 41 ತಗೋಬೋದು, 50 ತಗೋಬೋದು. ಇಲ್ಲಿ 60 ಅಂದ್ರೆ 51 ಅಂಡ್ 60, ಈ ಟೋಟಲ್ಸು ತಗೋಬೋದು. ಇಲ್ಲಿ 45 ಬರುತ್ತೆ, ಇಲ್ಲಿ 54 ಬರುತ್ತೆ. ಬಟ್ ಇಲ್ಲಿ ಇದು ನಂಬರ್ನ ನಾನು ಪ್ರಿಫರ್ ಮಾಡೋದಿಲ್ಲ, ಅದು ನೋಡ್ಕೋಬೇಕು ಯಾರಿಗೆ ಸೆಟ್ ಆಗತ್ತೆ ಯಾರಿಗೆ ಸೆಟ್ ಆಗೋದಿಲ್ಲ, ಅದನ್ನೆಲ್ಲ ನೋಡೇ ನಾವು ಮೊಬೈಲ್ ನಂಬರ್ಸ್ ಅನ್ನೋದು ಕೊಡ್ಲಕ್ಕೆ ಸಾಧ್ಯ ಆಗತ್ತೆ. ಸೊ ದಯವಿಟ್ಟು ಈ ಒಂದು ಇದನ್ನ ಅಟ್ಲೀಸ್ಟ್ ಫಾಲೋ ಮಾಡಿದ್ರೆ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಅನುಗುಣವಾಗಿ ಕನ್ಸಲ್ಟೇಷನ್ ಮಾಡಿ ನಮ್ಮನ್ನ ಯಾವ್ದು ತಗೊಂಡ್ರೆ ಒಳ್ಳೇದು ಅದ್ರ ಪ್ರಕಾರ ಚೆನ್ನಾಗಾಗತ್ತೆ ನಿಮ್ಗೆ. ಇಲ್ಲ ಮೇಡಮ್ ನಾವ್ ಹಾಗೆ ತಗೊಂತೀವಿ ಅಂದ್ರೆ ಅಟ್ಲೀಸ್ಟ್ ಇದನ್ನಾದ್ರೂ ನೀವು ಫಾಲೋ ಮಾಡಿ ತಗೊಳ್ಳಿ. ಆದ್ರೆ ತುಂಬಾ ಜನ ನನ್ಗೆ ಕಾಲ್ ಮಾಡ್ತಾ ಇರ್ತಾರಲ್ಲ, ನಮ್ಗೆ ಲಾಸ್ಟ್ ಅಲ್ಲಿ 4 4 6 ಇದೆ, 5 6 ಇದೆ, ಚೆನ್ನಾಗೇ ಇದೆಯಲ್ಲ ಮೇಡಮ್ ಅಂತಾರೆ. ಬಟ್ ಅದನ್ನ ನಾವು ಆಪ್ ಅಲ್ಲಿ ಹಾಕಿ ನೋಡಿದಾಗ ಬ್ಯಾಡ್ ಬರುತ್ತೆ, ವೆರಿ ಬ್ಯಾಡ್ ಬರುತ್ತೆ, ಗುಡ್ ಬರುತ್ತೆ. ಎಕ್ಸಲೆಂಟ್ ಅಂತೂ ಇದುವರೆಗೂ ನನ್ಗೆ ನೀವು ತಗೊಂಡಿರೋಂಥ ಮೊಬೈಲ್ ನಂಬರ್ಸ್ ಅಲ್ಲಿ ಎಕ್ಸಲೆಂಟ್ ಅಂತೂ ನನ್ಗೆ ಸಿಗ್ಲಿಲ್ಲ. ತುಂಬಾ ಜನ ಕಾಲ್ ಮಾಡಿ ಕೇಳ್ತೀರಾ, ನಾವು ತಗೊಂಡಿದೀವಿ ನೋಡಿ ಮೇಡಮ್ ಚೆನ್ನಾಗಿದೆಯಾ ಮೊಬೈಲ್ ನಂಬರ್ಸ್ ಅಂತ. ನಾನು ಆತರ ಸಜೆಷನ್ ಮಾಡೋದಿಲ್ಲ. ಇನ್ ಕೇಸ್ ನಿಮ್ಗೆ ಏನಾದ್ರು ಲಕ್ಕಿ ಮೊಬೈಲ್ ನಂಬರ್ಸ್ ನಮ್ಮ ಹತ್ರನೇ ಬೇಕು ಅನ್ಕೊಂಡ್ರೆ ನಮ್ಮನ್ನ ಈ ಕೆಳಗಡೆ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೀವು ಅವ್ರು ಡೀಟೇಲ್ಸ್ ಕೊಡ್ತಾರೆ, ಅದ್ರ ಪ್ರಕಾರ ನೀವು ಫಾಲೋ ಆದ್ರೆ ಮೊಬೈಲ್ ನಂಬರ್ಸ್ ಅನ್ನೋದು ನಾವು ನಿಮ್ಗೆ ಕೊಡ್ತೀವಿ. As per your date of birth excellent numbers ಮಾತ್ರನೇ ನಾವು ಕೊಡ್ತಾ ಇದ್ದೀವಿ. ಅರ್ಥ ಮಾಡ್ಕೊಳ್ಳಿ. ಆ ಒಂದು ತಗೊಂಡಿರುವ ನಂಬರ್ ನಿಮ್ಗೆ ಕೆಲಸ ಮಾಡ್ಬೇಕು. ಕೆಲಸ ಮಾಡಿಲ್ಲ, ಸುಮ್ನೆ ತಗೊಂಡು ಇಟ್ಕೊಂಡು ಯೂಸ್ ಆಗಿಲ್ಲ, ನಾನು ಸಸ ವಿಡಿಯೋ ಅಲ್ಲಿ ಹೇಳಿದ್ದಾರೆ, ನಾ ಅದೇ ಪ್ರಕಾರ ತಗೊಂಡಿದ್ದೀನಿ, ಆದ್ರೂ ನಾನು ವಿಜಯಗಳನ್ನ ಸಾಧನೆ ಮಾಡ್ತಾ ಇಲ್ಲ ಅಂದ್ರೆ ಅದು ಯಾರ ತಪ್ಪು ಹೇಳಿ? ನಿಮ್ಮ ತಪ್ಪೇ ಅಲ್ವಾ? ಸೊ ಫ್ರೆಂಡ್ಸ್, ಆಲೋಚನೆ ಮಾಡಿ. ಒನ್ ಟೈಮ್ ಇನ್ವೆಸ್ಟ್ ಮಾಡ್ತೀರಾ, ಒನ್ ಟೈಮ್ ಮೊಬೈಲ್ ನಂಬರ್ ತಗೊಂತೀರಾ, ಅದು ಲೈಫ್ ಟೈಮ್ ಇರುತ್ತೆ. ಆ ಲೈಫ್ ಟೈಮ್ ರಿಸಲ್ಟ್ ನಿಮ್ಗೆ ಬೇಕು ಅಂದ್ರೆ ಒಳ್ಳೆ ನ್ಯೂಮರಾಲಜಿಸ್ಟ್ನ ಕನ್ಸಲ್ಟ್ ಆಗಿ ಮೊಬೈಲ್ ನಂಬರ್ಸ್ ಅನ್ನೋದು ತಗೊಳ್ಳಿ. Thank you. Happy Bharat.